ನಮಸ್ಕಾರ ವೀಕ್ಷಕರಿಗೆ, ವರನಂದೀಶ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಅಪೇಕ್ಷೆ ಟಿಎಂ. ಎಪ್ರಿಲ್ 18ರಂದು ನಾಗವಂದಗ್ರಾಮದಲ್ಲಿಶ್ರೀ ವೀರಭದ್ರೇಶ್ವರ ದೇವರಗುಗ್ಗಳ ಹಾಗೂ ರಥೋತ್ಸವಕ್ಕೆ ಸರ್ವ ಭಕ್ತರಿಗೂ ಸ್ವಾಗತ. ಭಕ್ತ ಮಹನೀಯರಲ್ಲಿ ವಿಶೇಷ ವಿಜ್ಞಾಪನೆ. ಹಾವೇರಿ ಜಿಲ್ಲೆಯ ರಟ್ಟಿಹಳ್ಳಿ ತಾಲೂಕಿನ ಶ್ರೀ ಕ್ಷೇತ್ರ ಎನಿಸಿಕೊಂಡ ನಾಗವಂದ ಗ್ರಾಮದ ಶ್ರೀ ವೀರಭದ್ರೇಶ್ವರ ದೇವರ ಗುಗ್ಗಳ ಮತ್ತು ರಥೋತ್ಸವ ಹಾಗೂ ವಿವಿಧ ಧರ್ಮ ಕಾರ್ಯಕ್ರಮಗಳು ಏಪ್ರಿಲ್ 15ರಿಂದ 20ರವರೆಗೆ ಶ್ರೀ ಶಬ್ರ ಶಿವಯೋಗಿ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮಗಳು ಅದ್ದೂರಿಯಿಂದ ಜರುಗುತ್ತವೆ. ಕಾರ್ಯಕ್ರಮಗಳ ವಿವರಣೆ. ದಿನಾಂಕ 15-4-2024ರಂದು ಕಂಕಣಧಾರಣೆ. ದಿನಾಂಕ 16ರಂದು ಬನ್ನಿ ಮಹಾಂಕಾಳಿ ಪೂಜೆ ಮತ್ತು ಪಲ್ಲಕ್ಕಿ ಉತ್ಸವ. ದಿನಾಂಕ 17ರಂದು ಬೆಳಗ್ಗೆ ಹೂವಿನ ರಥೋತ್ಸವ. ದಿನಾಂಕ 18ರಂದು ಬೆಳಗ್ಗೆ ದೊಡ್ಡ ರಥೋತ್ಸವ ಹಾಗೂ ಗುಗ್ಗಳೋತ್ಸವ ಜರುಗುವುದು ಮತ್ತು ಸಾಯಂಕಾಲ ಎತ್ತುಗಳ ಬಂಡಿಗಳ ಮೆರವಣಿಗೆ. ದಿನಾಂಕ 19ರಂದು ಸಾಯಂಕಾಲ ಎತ್ತುಗಳ ಮೆರವಣಿಗೆ. ದಿನಾಂಕ 20ರಂದು ಓಕಳಿ ಇರುತ್ತದೆ. ಈ ಎಲ್ಲ ಧರ್ಮ ಕಾರ್ಯಕ್ರಮಗಳಿಗೂ ಸುತ್ತಮುತ್ತಲಿನ ಸರ್ವ ಭಕ್ತರು ಆಗಮಿಸಬೇಕೆಂದು ಶ್ರೀ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳು ಇವರ ಪ್ರಕಟಣೆ ತಿಳಿಸಿ ಶುಭ ಕೋರಿದ್ದಾರೆ. ಓಂ ಗುರುವೇ ನಮಃ.